ಮತ್ತು ನಮ್ಮ ಶೇಖ್ ಲತೀಫ್ ಸಾಹೇಬ್ರೆ, ನಮ್ಮ ನಿವೃತ್ತ I A S officer ಶ್ರೀನಿವಾಸಾಚಾರ್ಯರವರೇ ಮತ್ತು ಈ ಒಂದು ವೇದಿಕೆಯನ್ನು ಮಾಡಿಕೊಟ್ಟಂತಹ ನಮ್ಮ ಚಿತ್ತಯ್ಯ ಪೂಜಾರ್ರವರೇ ಹಾಗೂ ಎಲ್ಲ ಸಂಘಟಕರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ನನ್ನ ಪ್ರೀತಿಯ ಬಾಂಧವರೇ, ದೇಶದ ಇತಿಹಾಸದಲ್ಲಿ ಯಾರನ್ನು ನಾವು ಇಂಥ ಜಾತಿಲೇ ಹುಟ್ಟಬೇಕು ಅಂತ ಸರ್ಟಿಫಿಕೇಟ್ ಹಾಕೊಂಡು ನಾವು ಹುಟ್ಟಿರಲ್ಲ. ಹುಟ್ಟಿರ್ತೀವ? ನಾವು ಹುಟ್ಟಬೇಕಾದ್ರೆ ಏನಾದ್ರು ಅಪ್ಲಿಕೇಶನ್ ಹಾಕಿರ್ತೀವ? ಆದರೆ ಈ ಒಂದು ಜಾತಿ ವ್ಯವಸ್ಥೆ ಎಲ್ಲಿವರೆಗೂ ಇರುತ್ತೆ, ಆಗ ಮಾತ್ರ ನಾವು ಸಾಮಾಜಿಕ ನ್ಯಾಯಕ್ಕೆ ಬಲವನ್ನು ತುಂಬಬೇಕಾಗತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಇವತ್ತಿನ ದಿನ ರಾಜರ್ಷಿ ನಾಲ್ವಡಿ ಕೃಷ್ಣರಾಜರ ಒಡೆಯರ್ರವರ ಮತ್ತು ದೇವರಾಜ ಅರಸುರವರ ಒಂದು ಸಾ ಸಾರ್ಥಕ ಸಾಧನೆ ಸಾರ್ಥಕ ಆಗಬೇಕಂದ್ರೆ ಡಾಕ್ಟರ್ ಜಯಕರ್ ಸಾಹೇಬರು ಇದಕ್ಕೆ ಮನಸ್ಸು ಮಾಡಬೇಕು. ನಾವು ಅವರ ಹಿಂದೆ ಎಲ್ಲ ಗಟ್ಟಿಯಾಗಿ ನಿಂತ್ಕೋಬೇಕು. ನಾಲ್ವಡಿ ಕೃಷ್ಣರಾಜರವರ ಹೆಸರನ್ನು ಇವತ್ತು ನಾವು ಜ್ಞಾಪಕ ಮಾಡ್ಕೊಳ್ತೀವಿ ಅಂದರೆ ಇವ್ರ ಕಾಲದಲ್ಲಿ ಅಂತಹ ಅದ್ಭುತ ಕಾರ್ಯ ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಮಾನ್ಯ ಸಚಿವರೇ, ಯುವಕರು ಇಲ್ಲಿಗೆ ಬರ್ತಕ್ಕಂಥವ್ರು ಎಲ್ಲರೂ ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದವರು ಆಗಿರ್ತಾರೆ. ಅಂಥವ್ರಿಗೆ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ಒಂದು ದೇವರಾಜ ಅರಸುರವರ ಒಂದು ಹೆಸರಿನಲ್ಲಿ ಭವನವನ್ನು ನಿರ್ಮಾಣ ಮಾಡಬೇಕು, ಸಂಶೋಧನಾ ಅಧ್ಯಯನ ಕೇಂದ್ರವನ್ನು ಸ್ಥಾಪನೆ ಮಾಡಬೇಕು, ಮತ್ತು ಅವರ ವಿದ್ಯಾಭ್ಯಾಸಕ್ಕಾಗಿ ಲೇಡೀಸ್ ಹಾಸ್ಟ್ಲು ಮತ್ತು ಜೆಂಟ್ಸ್ ಹಾಸ್ಟ್ಲು ಅಂದರೆ ಹುಡುಗ ಮತ್ತು ಹುಡುಗಿ ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದವರು ಮತ್ತು ಹಿಂದುಳಿದವರು ಹಾಸ್ಟೆಲನ್ನು ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ತಮ್ಮಲ್ಲಿ ಮಾಡ್ತಾ ಇದ್ದೇನೆ. ಕನಿಷ್ಠ ಒಂದೊಂದು ಹಾಸ್ಟ್ಲು. ಮತ್ತು ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳ ಕೋಶಕ್ಕಾಗಿ ನಾಲ್ಕನೇ ಸೆಮಿ ಸೆಮಿಸ್ಟರ್ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳಿಗೆ ಕಿರು ಸಪ್ರಬಂಧ ರಚನೆಗೆ ಸಹಾಯಧನವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ಮಾಡ್ತಾ ಇದ್ದೇನೆ.
ಮತ್ತು ಕ್ಷೇತ್ರ ಕಾರ್ಯ ನಾಲ್ಕನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿತ್ತು. ಅವರಿಗೆ ಕ್ಷೇತ್ರ ಕಾರ್ಯಕ್ಕೆ ಧನ ಸಹಾಯ ನೀಡಬೇಕು ಅಂತ ಮನವಿಯನ್ನು ನಾವು ಮಾಡಿಕೊಳ್ತಾ ಇದ್ದೇವೆ. ಮತ್ತು ಪಿ ಎಚ್ ಡಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ಗಳನ್ನು ನೀಡಬೇಕು, ಮತ್ತು ಸಂಶೋಧನಾ ಧನ ಸಹಾಯವನ್ನು ಹೆಚ್ಚಿಗೆ ಮಾಡಬೇಕು. ಮತ್ತು ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಒಂದು ಲೈಬ್ರರಿಯನ್ನು ತೆರೀಬೇಕು ಅಂತ ಮನವಿಯನ್ನು ನಾನು ಮಾಡ್ತಾ, ಈ ಒಂದು ಕಾರ್ಯಕ್ರಮ ಖಂಡಿತವಾಗ್ಲೂ ಸಾರ್ಥಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ನಿಮ್ಮ ಹೆಸರು ಯಾವ ರೀತಿ ದೇವರಾಜ ಅರಸು ಹೆಸರಿತ್ತೋ ಅದೇ ರೀತಿ ನಮ್ಮ ಜೈಕರ್ ಸಾಹೇಬ್ರ ಹೆಸರು ಇರುತ್ತೆ ಅಂತಕ್ಕಂಥ ಮಾತನ್ನ, ಅವ್ರು ಮಾಡೇ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹಿಂದುಳಿದ ವರ್ಗದ ಪರವಾಗಿ, ಬಡವರ ಪರವಾಗಿ ನಾವುಗಳು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಡಾಕ್ಟರ್ ಲಿಂಗಪ್ಪನವರು ದಯಮಾಡಿ ವೇದಿಕೆಗೆ ಬರಬೇಕು, ಅವರು ಈ ಮನವಿಯನ್ನ ತಾವು ಕೊಡಬೇಕು. ಮತ್ತೆ ನಮ್ಮ ಸಂಘಟಕರು ದಯವಿಟ್ಟು ವೇದಿಕೆಗೆ ಬಂದು ಈ ಮನವಿಯನ್ನ ಕೊಡ್ಬೇಕಂತ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಬನ್ನಿ ಪವನ್ ಸಿಂಗ್, ಡಾಕ್ಟರ್ ಲೋಕೇಶ್ ಅಪ್ಪ ಅವರು ಬರಬೇಕು.
ನಿಮಗೆ ಮನವಿ ಸಲ್ಲಿಸಿದ್ದಾರೆ, ಮನವಿ ಈಡೇರೋದು.
ಇದಕ್ಕೆ ತನು ಮನ ಧನ ಎಲ್ಲ ರೀತಿಯ ಸಹಕಾರವನ್ನ ಮಾನ್ಯ ಕುಲ ಸಚಿವರಿಗೆ ನಾವು ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಸಹ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you, thank you.